ಹಣದ ಕಷ್ಟ ಯಾರಿಗೆ ಬರಲ್ಲ ಹೇಳಿ? ನೀವು ಒಬ್ಬರ ಹತ್ರ ಸಾಲ ಪಡ್ಕೊಂಡೇ ಇರ್ತೀರಾ, ಹಾಗೆ ಇನ್ನೊಬ್ಬರಿಗೆ ಸಾಲ ಕೊಟ್ಟೇ ಇರ್ತೀರಾ. ನೀವೇನೋ ಇಸ್ಕೊಂಡ ಸಾಲವನ್ನ ಬೇಗ ವಾಪಸ್ ಮಾಡಿ ಬಿಡ್ತೀರಿ. ಆದರೆ ನಿಮ್ಮ ಹತ್ರ ಇಸ್ಕೊಂಡವರು ಹಾಗೆ ಕೊಡಬೇಕಲ್ವಾ? ಆದರೆ ಅವರು ಮಾತ್ರ ಕೊಡದೆ ಸತಾಯಿಸ್ತಾ ಇರ್ತಾರೆ. ಕೇಳಿದ್ರೆ ಇವತ್ತು ನಾಳೆ ಅಂತಾರೆ. ಫೋನ್ ಮಾಡಿದರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಕೆಲವು ಸಲ ರಿಸೀವ್ ಮಾಡೋದೇ ಇಲ್ಲ. ಇಂಥ ಸಂದರ್ಭದಲ್ಲಿ ತಲೆ ಚಿಟ್ಟು ಹಿಡಿದು ಹೋಗುತ್ತೆ, ಏನ್ ಮಾಡೋದು ಅಂತ ಗೊತ್ತೇ ಆಗಲ್ಲ. ಹಾಗಿದ್ರೆ ಹಣ ಬರೋದೇ ಇಲ್ವಾ? ಯಾಕೆ ಬರಲ್ಲ? ನಾವು ಇವತ್ತು ತಂತ್ರ ಜ್ಯೋತಿಷ್ಯದ ಪ್ರಕಾರ ಕೆಲ ಟಿಪ್ಸ್ ಹೇಳಿಕೊಡ್ತೀವಿ. ಅದನ್ನು ಅನುಸರಿಸಿದ್ರೆ ನಿಮ್ಮ ಹತ್ರ ಹಣ ತಗೊಂಡು ಹೋದವರು ಓಡೋಡಿ ಬರ್ತಾರೆ. ಅಯ್ಯೋ, ನಿಮ್ಮ ದುಡ್ಡು ತಗೊಳ್ಳಿ, ತಡ ಆಗಿದ್ದಕ್ಕೆ ಕ್ಷಮಿಸಿಬಿಡಿ ಅಂತ ಹೇಳಿ ಕೊಟ್ಟು ಹೋಗ್ತಾರೆ. ಹಾಗಿದ್ರೆ ಆ ಟಿಪ್ಸ್ ಏನೇನು ಅಂತ ತಿಳ್ಕೊಳ್ಳೋ ಕುತೂಹಲನ? ಸರಿ, ನಾವು ಹೇಳ್ತೀವಿ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೊಟ್ಟ ಸಾಲ ವಾಪಸ್ ಬಾರದೆ ಕಂಗಾಲಾಗಿದ್ರೆ ಒಂದು ಶುಕ್ರವಾರ ಏನ್ ಮಾಡಿ ಅಂದ್ರೆ, ಒಂದು ಬೀಗ ತೆಗೆದುಕೊಂಡು ಬನ್ನಿ. ಅದು ಸ್ಟೀಲ್ ಅಥವಾ ಕಬ್ಬಿಣದ್ದಾಗಿರಲಿ, ಸೈಡ್ ಯಾವುದೇ ಆಗಿರಲಿ, ಅದನ್ನ ತೆಗೆದುಕೊಳ್ಳಿ. ಆದರೆ ಒಂದು ವಿಚಾರ ನೆನಪಿನಲ್ಲಿ ಇಟ್ಕೊಳ್ಳಿ, ಅದನ್ನ ಯಾವುದೇ ಕಾರಣಕ್ಕೂ ತೆಗೆಯಲು ಬೇಡಿ, ಹಾಕಲೂ ಬೇಡಿ. ಅದು ಲಾಕ್ ಆಗಿರುವಂತೆ ನೋಡ್ಕೊಳ್ಳಿ. ಅಂಗಡಿಯಿಂದ ತಂದು ಅದನ್ನ ಒಂದು ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ರಾತ್ರಿ ಅದನ್ನ ಹಾಸಿಗೆಯಲ್ಲಿ ಇಟ್ಕೊಂಡು ಮಲಗಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದರೂ ದೇವಸ್ಥಾನದ ಬಳಿ ಇಟ್ಟು ಯಾರೊಂದಿಗೂ ಮಾತನಾಡದೆ ಮನೆಗೆ ಬನ್ನಿ. ಇದರಿಂದ ಸಾಲ ಪಡೆದವರು ಕೆಲವೇ ದಿನಗಳಲ್ಲಿ ಹಣ ವಾಪಸ್ ಕೊಡ್ತಾರೆ. ಇನ್ನೊಂದು ಉಪಾಯ ಅಂದರೆ, ಸಾಲ ಕೊಟ್ಟ ಹಣ ವಾಪಸ್ ಬರದಿದ್ರೆ ಪ್ರತಿದಿನ ಬೆಳಗ್ಗೆ ಗಣೇಶನ ಪೂಜೆ ಮಾಡಬೇಕು. ಪ್ರತಿನಿತ್ಯ ಗಣಪತಿಯನ್ನ ಪೂಜೆ ಮಾಡೋದ್ರಿಂದ ನಿಮ್ಮ ಹಣ ನಿಮಗೆ ವಾಪಸ್ ಸಿಗುತ್ತೆ. ಮತ್ತು ನೀವು ಯಾರಿಂದಾದರೂ ಸಾಲ ತೆಗೆದುಕೊಂಡಿದ್ದರೆ ಕ್ರಮೇಣ ಅದು ಕೂಡ ತೀರೋಕೆ ಶುರುವಾಗುತ್ತೆ. ಇನ್ನೂ ಒಂದು ಕೆಲಸವನ್ನ ನೀವು ಮಾಡಬಹುದು. ಅದೇನು ಅಂದರೆ, ನಿಮ್ಮ ಮನೆಯಲ್ಲಿ ಆಂಜನೇಯನ ಫೋಟೋ ಇದ್ರೆ ಅದರ ಮುಂದೆ ಸಾಸಿವೆ ಎಣ್ಣೆಯ ದೀಪ ಹಚ್ಚಿಡಿ. ಇಲ್ಲೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಕೆಲಸವನ್ನ ಮಂಗಳವಾರದಂದು ಮಾತ್ರ ಮಾಡಬೇಕು. ಹೀಗೆ ದೀಪ ಹಚ್ಚಿ ನಿಮ್ಮ ಹಣ ವಾಪಸ್ ಬರುವಂತೆ ಬೇಡಿಕೊಳ್ಳಿ. ಆಗ ದುಡ್ಡು ಬಹು ಬೇಗನೆ ವಾಪಸ್ ಬರುತ್ತೆ. ಇನ್ನು ನೀವು ಕೊಟ್ಟು ವರ್ಷಗಳೇ ಕಳೆದಿದ್ರೂ ವಾಪಸ್ ಬಂದಿಲ್ವಾ? ಚಿಂತೆ ಬೇಡ, ಈ ರೀತಿ ಮಾಡಿ ನೋಡಿ. ಹೌದು, ನೀವು ಹೇಳಿದ್ದು ನಿಜ ಅಂತೀರಿ. ಅದು ಏನು ಅಂದರೆ, ಸ್ನಾನದ ನಂತರ ಪ್ರತಿದಿನ ಕನಿಷ್ಠ 108 ಬಾರಿ ಗಾಯತ್ರಿ ಮಂತ್ರ ಜಪಿಸಿ.
ಇದನ್ನು ಮಾಡೋದ್ರಿಂದ ನಿಮ್ಮ ಸಾಲವನ್ನು ಮರಳಿ ಪಡೆಯಬಹುದು ಅಥವಾ ಕ್ರಮೇಣ ಹಿಂಪಡೆಯುವ ಮಾರ್ಗವನ್ನು ಪ್ರಾರಂಭಿಸಬಹುದು. ಇದಲ್ಲದೆ ಶ್ರೀ ಸೂಕ್ತ ಮಂತ್ರವನ್ನು ಪಠಿಸುವ ಮೂಲಕ ಸಾಲ ಪಡೆದ ಹಣವನ್ನು ಸಹ ಪಡೆಯಬಹುದು. ಇದಲ್ಲದೆ ಹನುಮಾನ್ ಚಾಲಿಸವನ್ನು 40 ದಿನಗಳ ಕಾಲ ನಿರಂತರವಾಗಿ ಪಠಿಸುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಮತ್ತು ನೀವು ಹಣವನ್ನು ಮರಳಿ ಪಡೆಯಬಹುದು. ಇನ್ನೊಂದು ಸರಳ ಉಪಾಯ ಅಂದರೆ 11 ಲವಂಗ ತೆಗೆದುಕೊಳ್ಳಿ. 11 ಕಲ್ಲು ಉಪ್ಪನ್ನು ಅದಕ್ಕೆ ಸೇರಿಸಿ ಎರಡನ್ನೂ ನೀಲಿ ಬಟ್ಟೆಯಲ್ಲಿ ಸುತ್ತಿ ಅದನ್ನು ರಾತ್ರಿ 10 ಗಂಟೆಗೆ 3 ರಸ್ತೆಗಳು ಕೂಡುವ ರಸ್ತೆಯಲ್ಲಿ ಎಸೆದು ಬನ್ನಿ. ಇದರಿಂದಲೂ ನಿಮ್ಮ ಹತ್ರ ದುಡ್ಡು ತೆಗೆದುಕೊಂಡವರು ಓಡಿ ಬಂದು ಕೊಟ್ಟು ಹೋಗ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯದೇವರನ್ನ ಗೌರವದ ಅಂಶವೆಂದು ಪರಿಗಣಿಸಲಾಗುತ್ತೆ. ಸೂರ್ಯನನ್ನು ಪೂಜೆ ಮಾಡೋದ್ರಿಂದಲೂ ನೀವು ಗೌರವ ಮತ್ತು ಸಂಪತ್ತನ್ನು ಪಡೆಯುತ್ತೀರಿ ಎಂದು ಹೇಳಲಾಗುತ್ತೆ. ತಾಮ್ರದ ಪಾತ್ರೆಯಲ್ಲಿ ಕೆಂಪು ಮೆಣಸಿನಕಾಯಿ ಮತ್ತು ಸಿಂಧೂರವನ್ನು ಹಾಕಿ ಪ್ರತಿದಿನ ಸ್ನಾನದ ನಂತರ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸಿ. ಈ ಪರಿಹಾರವನ್ನ ಮಾಡೋದ್ರಿಂದಲೂ ನೀವು ಸಾಲವಾಗಿ ಕೊಟ್ಟ ಹಣವನ್ನ ಮರಳಿ ಪಡೆದೇ ಪಡೆಯುತ್ತೀರಿ. ಇನ್ನೂ ಒಂದು ಸಿಂಪಲ್ ಐಡಿಯಾ ಅಂದರೆ ಒಂದಷ್ಟು ಕರ್ಪೂರ ಜೊತೆಗೆ ಒಂದು ಭುಜಪತ್ರ ತೆಗೆದುಕೊಳ್ಳಿ. ಕರ್ಪೂರವನ್ನು ತೆಗೆದುಕೊಂಡು ಸುಟ್ಟ ಕಾಡಿಗೆ ಮಾಡಿಕೊಳ್ಳಿ. ಆ ಕಾಡಿಗೆಯಿಂದ ಏನ್ ಮಾಡಿ ಅಂದರೆ ನೀವು ಯಾರಿಗೆ ಸಾಲ ಕೊಟ್ಟಿದ್ದೀರೋ ಅವರ ಹೆಸರನ್ನು ಬರೆಯಬೇಕು. ಆ ಭುಜಪತ್ರವನ್ನು ನೀವು ಹಣ ಇಡುವ ತಿಜೋರಿಯಲ್ಲಿ ಇಡಬೇಕು. ಹೀಗೆ ಮಾಡೋದ್ರಿಂದ ಸ್ವಲ್ಪ ದಿನದಲ್ಲೇ ನಿಮ್ಮಿಂದ ಸಾಲ ಪಡೆದವರು ವಾಪಸ್ ಮಾಡಿಯೇ ಮಾಡ್ತಾರೆ. ಮತ್ತೊಂದು ವಿಷಯ ಅಂದರೆ ಮಂಗಳವಾರದಂದು ನೀವು ಯಾರಿಂದಲೂ ಹಣವನ್ನು ಸಾಲ ಪಡೆಯಬಾರದು ಅಥವಾ ನೀಡಬಾರದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೀಗೆ ಮಾಡಿದರೆ ನಿಮ್ಮ ಹಣ ವಾಪಸ್ ಬರುವ ಸಾಧ್ಯತೆ ಕಡಿಮೆ. ಅದೇ ಸಮಯದಲ್ಲಿ ಯಾರೊಬ್ಬರಿಂದ ಎರವಲು ಪಡೆದ ಹಣವೂ ಸಹ ನಿಮಗೆ ಕೆಲಸ ಮಾಡಲ್ಲ. ಈ ದಿನದ ಅಧಿದೇವತೆ ಕಾರ್ತಿಕೇಯ. ಅವನನ್ನ ಅತ್ಯಂತ ಉಗ್ರ ಮತ್ತು ಕ್ರೂರ ಎಂದು ಪರಿಗಣಿಸಲಾಗಿದೆ. ಈ ದಿನದಂದು ಸಾಲವನ್ನು ತೆಗೆದುಕೊಳ್ಳುವುದನ್ನು ಧರ್ಮಗ್ರಂಥದಲ್ಲೂ ನಿಷೇಧ ಮಾಡಲಾಗಿದೆ. ಮಂಗಳವಾರ ಸಾಲ ಪಡೆಯೋ ಬದಲು ಹಳೆ ಸಾಲವಿದ್ದರೆ ಅದನ್ನು ಮರುಪಾವತಿ ಮಾಡಿದರೆ ಉತ್ತಮ. ಇನ್ನು ಅಮಾವಾಸ್ಯೆಯ ದಿನ ನೀವು ಯಾರಿಗೂ ಹಣ ನೀಡದೇ ಇದ್ದರೆ ಒಳಿತು. ಒಂದು ವೇಳೆ ನೀಡಿದ್ದೇ ಆದಲ್ಲಿ ಹಣ ವಾಪಸ್ ಬರೋದು ತುಂಬಾನೇ ಕಷ್ಟವಾಗುತ್ತೆ. ಹಣ ಕೇಳಿದವರು ತುಂಬ ಆಪ್ತರಾಗಿದ್ದಲ್ಲಿ ಅವರಿಗೆ ಅಂದಿನ ಬದಲು ಅದರ ಮಾರನೇ ದಿನ ನೀಡಿ. ಹಣ ಎಲ್ರಿಗೂ ಬೇಕು, ಇನ್ನು ಯಾರಿಗೂ ಅದು ಸುಲಭವಾಗಿ ಬರಲ್ಲ. ಎಲ್ಲದಕ್ಕೂ ಕಷ್ಟಪಡಲೇಬೇಕು. ಆದರೆ ಸಾಲ ಪಡೆದು ವಾಪಸ್ ಬಾರದೇ ಇದ್ದಾಗ ಮನಸ್ಸಿಗೆ ನೋವಾಗೋದು ಸಹಜ. ಒಂದು ವೇಳೆ ನೀವು ಕೊಟ್ಟ ಸಾಲ ಮರಳಿ ಬರಲಿಲ್ಲ ಅಂದರೆ ಖಂಡಿತ ಹೀಗೆ ಮಾಡಿ. ಇದರಿಂದ ನಿಮ್ಮ ಸಾಲ ಕೆಲವೇ ದಿನಗಳಲ್ಲಿ ವಾಪಸ್ ಬಂದೇ ಬರುತ್ತೆ. ಇದು ಇವತ್ತಿನ ವಿಶೇಷ. ಮುಂದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಎತ್ಕೊಂಡು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ. ಧರ್ಮೋ ರಕ್ಷತಿ ರಕ್ಷಿತಃ.